ನಮಸ್ಕಾರ ಬಂಧುಗಳೇ, ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೀನಿ ರೀ. ನೋಡಿರಿ, ಇವತ್ತು ನಾನು ಕಟ್ಟಿನ ಸಾರು ಮಾಡಾಕತ್ತೀನಿ ರೀ. ಅದಕ್ಕೆ ಮೆಣ್ಸಿನ್ಕಾಯಿ ಹುರಿದು ಇಟ್ಕೊಂಡೀನಿ ರೀ ಈಗ. ಮತ್ತು ಅದಕ್ಕೆ 2 ಟೊಮೆಟೊ ಹಣ್ಣು ಹಂಚಿನ ಹಾಕಿ ಹುರ್ಕೊತೀನಿ. ಇದೆಲ್ಲ ಒಗ್ಗರಣೆ ಕೊಡೋಕೆ ರೀ. ನೋಡ್ರಿ, ಸ್ವಲ್ಪ ಎಣ್ಣೆ ಹಾಕಿ ಟೊಮೆಟೊ ಹಣ್ಣು ಹುರ್ಕೊಂಡೀನಿ. ನೋಡಿರಿ, ಒಂದು ಸ್ವಲ್ಪ ಚಕ್ಕಿ ಎಲ್ಲ ಹಾಕ್ಕೊಂಡು ಮಸಾಲೆ ಹುರ್ಕೊಳಕತ್ತೀನಿ. ನೋಡಿರಿ, ಒಂದೆರಡು ಒಣ ಮೆಣ್ಸಿನ್ಕಾಯಿ ಹಾಕೊತೀನಿ ನಾನು. ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ. ಇದು ಟೇಸ್ಟ್ ಚೆನ್ನಾಗಿ ಬರಲ್ಲ ಅಂತಂದೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಣ ಮೆಣ್ಸಿನ್ಕಾಯಿ ಹುರ್ಕೊತೀನಿ. ನೋಡಿರಿ, ಮೊದಲು ಹಸಿಕಾಯಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಇದು ಮೊದಲು ರುಬ್ಕೊತೀನಿ ರೀ. ನೋಡಿರಿ, ಇಲ್ಲಿ ಇದನ್ನು ಮಸಾಲೆನ ಇದು ಹಸಿ ಖಾರ ಮಿಕ್ಸಿ ಹಾಕಿದ್ನಲ್ಲ ಅದನ್ನ ತೆಗ್ದೀನಿ. ಮತ್ತು ಈಗ ಮಸಾಲೆ ಇಷ್ಟು ರುಬ್ಕೊತೀನಿ ರೀ. ಅದ್ರಾಗ ಟಮಾಟೆ ಹಣ್ಣು, ಹುರಿದಿದ್ದು ಮಸಾಲೆ, ಇದನ್ನು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬೇಕು ರೀ ಅದಕ್ಕೆ. ಒಂದಿಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡು ಇದನ್ನು ಸಣ್ಣ ರುಬ್ಕೊತೀನಿ ರೀ. ನೋಡಿರಿ, ಒಗ್ಗರಣೆ ಕೊಡೋಕೆ ಮಸಾಲೆ ಮಿಕ್ಸಿ ಹಾಕಿಟ್ಕೊಂಡಿನಿ, ಹಸಿ ಖಾರ ಹಾಕ್ಕೊಂಡೀನಿ, ಮತ್ತು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡೀನಿ ರೀ. ಮತ್ತು ಸ್ವಲ್ಪ ಕರಿಬೇವು ಸಣ್ಣ ಕಟ್ ಮಾಡಿ ಇಟ್ಕೊಂಡೀನಿ. ಈಗ ಇದನ್ನು ಮಿಕ್ಸಿ, ಇದೊಂದು ಕೊಬ್ಬರಿ ಒಂದು ಮಿಕ್ಸಿ ಹಾಕಿಟ್ಕೊತೇನೆ ರೀ. ಈಗ ಹೋಳ್ಗೆ ಸಾರು ಮಾಡೋಕೆ ನಾನು ತೊಗರಿ ಕಾಯಕ್ಕಿಟ್ಟೇನೆ. ಈಗ ಎಣ್ಣೆ ಹಾಕ್ಕೊತೀನಿ. ಅಂದರೆ ಹೋಳ್ಗೆ ಸಾರು ಅಂದ್ರೆ 2 ದಿವಸ ಇಟ್ಕೊಂತಾರಲ್ರಿ, ಇವತ್ತು ನಾಳೆ ನಡಿತೈತಿ. ಈಗ ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ ನಾನು. ನೋಡ್ರಿ, ಎಣ್ಣೆ ಕಾದೈತೆ, ಅದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊತೀನಿ, ಒಂದಿಷ್ಟು ಸಾಸಿವೆ. ನೋಡ್ರಿ, ಈಗ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತೀನಿ, ಬೆಳ್ಳುಳ್ಳಿ ಹಾಕ್ಕೊತೀನಿ, ಮತ್ತು ಕರಿಬೇವು ಹಾಕ್ಕೊತೀನಿ. ನೋಡಿರಿ, ಮಸಾಲೆ ಇದು ರುಬ್ಬಿಟ್ಕೊಂಡಿರ್ತೀನಲ್ಲ ಎಲ್ಲದು, ಅದು ಮಸಾಲೆ ಹಾಕ್ಕೊತೀನಿ. ಸ್ವಲ್ಪ ಮಸಾಲೆ ಎಣ್ಣೆಯಾಗ ಹುರಿಬೇಕು ಇದು. ಸ್ವಲ್ಪ ಹಸಿ ಖಾರ ಹಾಕ್ತೀನಿ, ಅದ್ರೊಳಗೆ ಒಣ ಖಾರ ಅದೆಲ್ಲ ಹಾಕಿರ್ತೀನಲ್ಲ ರೀ, ಹಂಗಾಗಿ ಖಾರ ಜಾಸ್ತಿ ಆಗುತ್ತೆ ಅಂತೇಳಿ ಸ್ವಲ್ಪ ಹಸಿ ಖಾರ ಹಾಕಿರ್ತೀನಿ. ಮತ್ತು ಈಗ ಒಂದು ಅರ್ಧ ಚಮಚ ಅಷ್ಟು ಅರಿಶಿನ ಹಾಕ್ಕೊತೀನಿ ರೀ ನಾನು. ಮತ್ತು ನೋಡ್ರಿ, ಇಷ್ಟೊಂದು ಹುಣ್ಸೆ ಹುಳಿ ಹಿಂಡಿಟ್ಕೊಂಡಿರ್ತೀನಲ್ಲ, ಅದನ್ನ ಹಾಕ್ಕೊತೀನಿ. ಇದು ಒಂದು ಸ್ವಲ್ಪ ಹುಳಿ ಕುದಿಬೇಕು ರೀ. ಹುಳಿ ಕುದಿಯಾಕತೈತಿ, ಅದಕ್ಕೆ ಉಪ್ಪು ಹಾಕ್ಕೊತೀನಿ ರೀ ಇಷ್ಟು. ಆಮೇಲೆ ರುಚಿ ನೋಡಿ ಬೇಕಾದ್ರೆ ಸ್ವಲ್ಪ ಹಾಕೊಳಕ್ಕೆ ಬರುತ್ತೆ. ನಾನು ಎಷ್ಟು ಸಾರು ಒಂದು 3 ಚರಿಗೆ ಸಾರು ಮಾಡ್ಬೇಕಂತ ಮಾಡೇನಿ, ಅದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಕೊಂಡೇನಿ. ಹುಳಿ ಕುದಿಯಾಕತ್ತೈತಿ. ಈಗ ಕೊಬ್ಬರಿ ರುಬ್ಬಿಟ್ಕೊಂಡಿರ್ತೈತಲ್ಲ, ಇದನ್ನು ಹಾಕ್ಕೊತೀನಿ ರೀ.
ನೋಡಿರಿ, ಇನ್ನೊಂದು ಚೂರು ನೀರು ಹಾಕೊತೀನಿ ನಾನು. ಒಂದು ಸ್ವಲ್ಪ ತೆಗಿತೀನಿ, ಆಮೇಲೆ ಉಪ್ಪು ಖಾರದೆಲ್ಲ ನೋಡಿ. ನೋಡಿರಿ, ಇದು ಕುದಿಯಾಕತ್ತೈತಿ ಈಗ. ಇದಕ್ಕೆ ಅದು ಕಟ್ಟು ಬಸ್ಕೊಂಡಿರ್ತೀವಲ್ಲ ರೀ, ಬ್ಯಾಳೆ ಕಟ್ಟು, ಅದನ್ನ ಹಾಕ್ತೀನಿ ರೀ. ನೋಡಿರಿ, ಇಷ್ಟು ಬ್ಯಾಳೆ ಕಟ್ಟು ಬಂದೈತಿ, ಅದನ್ನು ಇದ್ರೊಳಗೆ ಹಾಕ್ತೀನಿ ರೀ. ಇದಕ್ಕೆ ಅಂತಾರೆ ಕಟ್ಟಿನ ಸಾರು ಅಂತಂದೇಳಿ. ಬ್ಯಾಳೆ ಕುದಿಸಿದ್ದು ತೆಗೆದಿರ್ತೈತಲ್ಲ ರೀ ಕಟ್ಟು, ನಮ್ಮ ಕಡೆ ಎಲ್ಲ ಕಟ್ಟಿನ ಸಾರು ಅಂತೀವಿ, ಮತ್ತು ಹೋಳ್ಗೆ ಸಾರನ್ನ ಅಂತಾರೆ ಇದಕ್ಕೆ. ನೋಡಿರಿ, ಲಾಸ್ಟಿಗೆ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ರು ಕೊತ್ತಂಬರಿ ಒಂದು ಸ್ವಲ್ಪ ಹಾಕೊಂತೀನಿ. ಆಲ್ರೆಡಿ ಮೆಲ್ಲ ಕುಲ್ಲ ಮಸಾಲೆ ಅರ್ದಿರ್ತದಲ್ಲ ರೀ, ಮತ್ತು ಮೇಲೆ ಸ್ವಲ್ಪ ಮಸಾಲೆ ಹಾಕೊತೀನಿ ನಾನು. ಈಗ ನೋಡಿರಿ, ಹೋಳ್ಗೆ ಸಾರು ರೆಡಿ ಆಗ್ತದೆ. ಕುದಿಬೇಕ್ರಿ ಈಗ. ಸ್ವಲ್ಪ ಏನೋ ಕಲರ್ ಕಡಿಮೆ ಆತು ಅನ್ಸುತ್ತೆ ನನಗೆ. ಕುದ್ದ ಮೇಲೆ ತಾನೇ ಕಲರ್ ಬರ್ತೈತೆ ಅದು ಅರ್ಶಿನ. ನೋಡಿರಿ, ಫೈನಲಿ ಕಟ್ಟಿನ ಸಾರು ಮುಗೀತು. ನೋಡಿರಿ, ಹಿಂಗಾಯ್ತು. ನೋಡ್ರಿ, ಅಲ್ಲಿ ಗಮ್ ಅಂತೈತಿ. ಹೋಳ್ಗೆ ಸಾರು ಅಂತಾರೆ, ಕಟ್ಟಿನ ಸಾರು ಅಂತಾರೆ. ನೋಡಿರಿ, ನಾ ಮಾಡಿದ ರೀತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.